ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಸಾಂಬ ಸದಾಶಿವನ ಪ್ರಾರ್ಥನೆ ಮಾಡ್ತಾ ಪ್ರಳಯ ರುದ್ರನ್ನ ಪ್ರಾರ್ಥಿಸಬೇಕು. ಸಾಂಬ ಸದಾಶಿವನ ಅನುಗ್ರಹ ಬೇಕು. ಕಾರಣ ಏನೇ ಆದರೂ ರುದ್ರದೇವರ ಅನುಗ್ರಹ ಇದ್ದರೆ ಚಂದ್ರಶೇಖರ ಚಂದ್ರ ತಾಳ್ಮೆಯಿಂದ ತಾಮಸದಿಂದಿರ್ತಾನೆ. ಪ್ರತಿಯೊಬ್ಬರ ಜಾತಕದಲ್ಲೂ ಸಹಿತ ಸುಂದರವಾದಂಥ ಬದುಕು ಕಾಣಬೇಕಾದರೆ ಚಂದ್ರನ ಕೃಪಾಶೀರ್ವಾದ ಬೇಕು. ಚಂದ್ರ ಒಬ್ಬ ಮನಸ್ಸಿಗೆ ಅಸಮಾಧಾನ ತಂದುಕೊಂಡ್ರೆ ವ್ಯಕ್ತಿ ಸಂಪೂರ್ಣವಾಗಿ ನಶ್ವರವಾಗಿಬಿಡ್ತಾನೆ. ವ್ಯಕ್ತಿಯಲ್ಲಿ ತನ್ನಲ್ಲಿರ್ತಕ್ಕಂಥ ಶಕ್ತಿ ಚೈತನ್ಯ ಕುಗ್ಗಿ ಹೋಗ್ಬಿಡುತ್ತೆ. ಆದರೆ ವ್ಯಕ್ತಿ ತನ್ನೊಳಗಿರ್ತಕ್ಕಂಥ ಮನಸ್ಥಿತಿ ಮತ್ತು ನೆಮ್ಮದಿ ಆಗಬೇಕಾದ್ರೆ ಅದಕ್ಕೆ ಚಂದ್ರನ ಕೃಪೆ ಬೇಕು. ಅಂತಹ ಚಂದ್ರನಿಗೂ ತಪ್ಪಿದ್ದಲ್ಲ ಚಂದ್ರಗ್ರಹಣ. ಇಂತಹ ಗ್ರಹಣ ಆದ್ದರಿಂದ ಒಂದಷ್ಟು ಪ್ರಕೃತಿ ವಿಕೋಪಗಳಾಗ್ತಕ್ಕಂಥದ್ದು, ಜಲಕ್ಷಾಮ ಎದುರಾಗ್ತಕ್ಕಂಥದ್ದು, ಅತಿಯಾದಂಥ ಜಲ ಉಂಟಾಗುವಂಥದ್ದು, ಮಳೆ ಜಾಸ್ತಿ ಆಗುವಂಥದ್ದು ಒಂದಷ್ಟು ಕಡೆ ಇದ್ದರೆ ಮಳೆಗಾಗಿ ಒಂದು ಅಪತಪಿಸ್ತಕ್ಕಂಥದ್ದು ಮತ್ತಷ್ಟು ಕಡೆ ಇದೆ. ಹಾಗೆ ಮಳೆಯೇ ಇಲ್ಲ ಅಂತಕ್ಕಂಥ ಕಡೆ ಒಂದಷ್ಟಿದ್ದರೆ ಮಳೆ ಪ್ರವಾಹವಾಗಿ ಹರ್ಕೊಂಡು ಬರುವಂಥದ್ದಿದೆ. ಜೊತೆಗೆ ಚಂದ್ರ ಅಂದರೆ ಸಮುದ್ರದ ಮೇಲಿರ್ತಕ್ಕಂಥ ಅಲೆಗಳು, ಅಂದರೆ ಅಲೆಗಳಿಗೂ ಚಂದ್ರನಿಗೂ ಒಂದು ಸಂಬಂಧವಿದೆ. ಹಾಗಾಗಿ ಅಲೆಗಳು ಉಕ್ಕಿ ಹರಿಯುವಂಥದ್ದು, ಸಮುದ್ರ ತುಂಬಿ ಹರಿಯುವಂಥದ್ದು, ಆ ತುಂಬುವಾಗ ಆಗುವಂತಹ ಒಂದಷ್ಟು ಲೋಪದೋಷಗಳು, ಅದರಿಂದ ಉಂಟಾಗುವಂಥ ಸಮಸ್ಯೆಗಳು ಸಾಕಷ್ಟು ಎದುರಾಗುತ್ತೆ. ಆದರೆ ಗ್ರಹಣ ಕಾಲದಲ್ಲಿ ಒಂದಂತೂ ಸತ್ಯ, ಗ್ರಹಣ ಕಾಲದಲ್ಲಿ ಆಹಾರ ನಿಷೇಧ ಅಂತ ಹೇಳ್ತಾರೆ, ಅದು ಸತ್ಯ, ತಿನ್ನಬಾರದು. ಯಾಕೆಂದರೆ ಗ್ರಹಣಕ್ಕೂ ಮುನ್ನ ಇಂತಿಷ್ಟು ಕಾಲ ಅಂತಿರುತ್ತೆ. ಆ ಸಮಯದಲ್ಲಿ ನಿಮ್ಮ ಸ್ನಾನ, ಸಂಧ್ಯಾ ವಂದನೆ, ಜಪ, ಪೂಜೆ, ತಪ ಎಲ್ಲವೂ ಮುಗಿಬೇಕು. ಇನ್ನು ಗ್ರಹಣ ಹಿಡಿದಾಗ ಸಾಧ್ಯವಾದಷ್ಟು ಜಪತಪಗಳನ್ನು ಸಾಕಷ್ಟು ಮಾಡೋದ್ರಿಂದ, ಸಿದ್ಧಿ ಮಂತ್ರಗಳನ್ನು ಸಿದ್ಧಿಪಡಿಸ್ಕೊಳ್ಳೋದ್ರಿಂದ, ಗುರುಮುಖೇನ ಮಂತ್ರೋಪದೇಶ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಯಶಸ್ಸನ್ನು ಕಾಣಬಹುದು. ಪ್ರತಿಯೊಬ್ಬ ವ್ಯಕ್ತಿಯು ತಾನು ಅಭಿವೃದ್ಧಿ ಆಗಬೇಕು, ತಾನು ಯಶಸ್ಸನ್ನು ಸಂಪಾದನೆ ಮಾಡ್ಕೋಬೇಕು, ತನ್ನ ಬದುಕಲ್ಲೊಂದು ಮೇಲ್ಗೈ ಸಾಧಿಸಬೇಕು ಎಂಬತಕ್ಕಂಥ ಚಿಂತನೆಯನ್ನು ಎಲ್ಲರೂ ಮಾಡ್ತಾರೆ. ಆದರೆ ಅಂತಹ ಪ್ರಕ್ರಿಯೆಗಳಲ್ಲಿ ಒಂದಷ್ಟು ಜನ ದಾರಿ ತಪ್ಪಿ ನಡೀತಾರೆ. ಏನೇ ಆದರೂ ಈ ಭಾರತ ಖಂಡದಲ್ಲಿ, ಭಾರತ ದೇಶದಲ್ಲಿ, ಹಿಂದೂ ಸನಾತನ ಧರ್ಮದಲ್ಲಿ ಒಂದಷ್ಟು ಧರ್ಮ ಸೂಕ್ಷ್ಮಗಳಿದೆ. ಅಂತಹ ಧರ್ಮ ಸೂಕ್ಷ್ಮಗಳನ್ನು ಯಾರು ಅಳವಡಿಸ್ಕೊಳ್ತಾರೋ ಅವರ ಜೀವನದಲ್ಲಿ ಖಂಡಿತ ಯಶಸ್ಸನ್ನು ಕಾಣ್ತಾರೆ. ಇನ್ನು ಒಳ್ಳೆಯದು ಕೆಟ್ಟದ್ದು ಎಂಬತಕ್ಕಂಥದ್ದು ಅಥವಾ ವ್ಯಕ್ತಿಗೆ ಇರತಕ್ಕಂಥ ಸಿರಿತನ ಅಥವಾ ಬಡತನ ಎಂಬತಕ್ಕಂಥದ್ದು ಅವರವರ ಪ್ರಾರಬ್ಧ ಕರ್ಮಕ್ಕೆ ಬಿಟ್ಟಂಥದ್ದು. ಆದರೆ ಸಂಭವಿಸುವಂತಹ ಬರತಕ್ಕಂತಹ ಗ್ರಹಣ ಕಾಲಗಳಲ್ಲಿ ನಾವಿರಬೇಕಾಗಿರ್ತಕ್ಕಂಥ ರೀತಿ ನೀತಿಗಳನ್ನು ಅರ್ಥೈಸಿಕೊಂಡು ನಡೆದರೆ ಜೀವನದ ಅತ್ಯಮೂಲ್ಯ ಮೌಲ್ಯವನ್ನು ಶೀಘ್ರವಾಗಿ ಸಿದ್ಧಿಪಡಿಸ್ಕೊಳ್ಬಹುದು. ಗ್ರಹಣ ಕಾಲದಲ್ಲಿ ಎಲ್ಲರೂ ಸಹಿತ ಗ್ರಹಣಕ್ಕೂ ಮುನ್ನ 27 ನಕ್ಷತ್ರ 12 ರಾಶಿಗಳಿಗೆ ಸಂಬಂಧಪಟ್ಟಂಗೆ ಸಾಧ್ಯವಾದಷ್ಟು ಗ್ರಹಣ ಅಂತ ಇದ್ದಾಗ ನಾವು ತಲೆಗೆ ಸ್ನಾನ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಗ್ರಹಣ ಬಿಟ್ಟಾದ ನಂತರ ನಾವು ಉಟ್ಟ ಬಟ್ಟೆಗಳಲ್ಲೇ ಸ್ನಾನ ಮಾಡಿ ನಮ್ಮ ಒದ್ದೆ ಬಟ್ಟೆಗಳನ್ನು ಬಿಚ್ಚಾಕಿ ಬೇರೆ ಬಟ್ಟೆ ಹಾಕ್ಕೊಂಡು ದೇವ್ರ ಮುಂದೆ ಬಂದು ನಮಸ್ಕಾರ ಮಾಡಿ, ಹಿರಿಯರ ಪಾದ ಮುಟ್ಟಿ ನಮಸ್ಕಾರ ಮಾಡಿ, ಅದಾದ ನಂತರ ನಮ್ಮ ಊಟ, ಟಿಫನ್ನು, ಕಾಫಿ ಅದ್ರ ಬಗ್ಗೆ ಏನಿದೆಯೋ ಆ ಚಿಂತನೆ ಮಾಡಬೇಕು. ಹಾಗೆ ಗ್ರಹಣಕ್ಕೂ ಮುನ್ನ ಇಂತಿಷ್ಟು ಸಮಯ ಅಂತಿರುತ್ತೆ, ಅಷ್ಟು ಸಮಯದಲ್ಲಿ ಊಟ ಮಾಡಿ ಕೈ ತೊಳಿಬೇಕು. ಅದು ಬಿಟ್ಟು ಗ್ರಹಣಕ್ಕಿನ್ನು 10 ನಿಮಿಷ ಇದೆ ಅಂದಾಗಲೋ ಅಥವಾ ಗ್ರಹಣ ಮಧ್ಯಕಾಲದಲ್ಲೋ ನಾವು ಆಹಾರ ಪದ್ಧತಿಗಳನ್ನು ಇಟ್ಕೊಂಡಿದ್ದೆ ಆದರೆ ಸಾಕಷ್ಟು ಸಮಸ್ಯೆ ಎದುರಿಸಬೇಕಾಗತ್ತೆ, ಇಲ್ಲದ ರೋಗ ರುಜಿನಗಳಿಗೆ ದಾರಿಯಾಗುತ್ತೆ. ಗ್ರಹಣ ಕಾಲದಲ್ಲಿ ಗ್ರಹಣಕ್ಕೂ ಮುನ್ನ ಸಾಧ್ಯವಾದಷ್ಟು ಎಲ್ಲರ ಮನೆಗಳಲ್ಲೂ ಒಂದು ಪದ್ಧತಿ ಇದೆ. ಏನ ಪದ್ಧತಿ?
ಮನೆಯಲ್ಲಿರ್ತಕ್ಕಂಥ ಏನು ಅಡುಗೆ ಉಳಿದಿರುತ್ತೋ ಆ ಅಡುಗೆನ ಆಚೆ ಕಳಿಸಿ ಇರ್ತಕ್ಕಂಥ ಪಾತ್ರೆಗಳನ್ನು ಎಲ್ಲ ತೊಳೆದು ಶುದ್ಧಿ ಮಾಡಿರ್ತಕ್ಕಂಥದ್ದು. ಇನ್ನೊಂದಿಷ್ಟು ಹಾಲು, ಮೊಸರು, ತುಪ್ಪನೋ ಅಥವಾ ಮನೆಯಲ್ಲಿರ್ತಕ್ಕಂಥ ಉಪ್ಪಿನಕಾಯೋ, ಹುಣಸೆಹಣ್ಣು, ಉಪ್ಪು ಇಂತಹದ್ದಕ್ಕೆ ಒಂದಷ್ಟು ದರ್ಬೆಗಳನ್ನು ಹಾಕುವಂಥದ್ದು. ನೀರೇನಾದ್ರು ಇದ್ದರೆ ಆ ನೀರನ್ನ ಚೆಲ್ದಿರ ಅದಕ್ಕೊಂದಿಷ್ಟು ದರ್ಬೆ ಹಾಕೋದು ಅಂತ. ದರ್ಬೆಯನ್ನು ಹಾಕಿದಾಗ ಯಾವುದು ಲೋಪದೋಷಕ್ಕೆ ಒಳಗಾಗುವುದಿಲ್ವೋ ಅಂಥದ್ದನ್ನು ಮಾತ್ರ ಇಟ್ಕೋ ಅಂತ ಧರ್ಮಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆ ಉದ್ದೇಶಕ್ಕೆ ಅದನ್ನು ನಡೆಸ್ತಕ್ಕಂಥದ್ದು. ಜೊತೆಗೆ ದರ್ಬೆಗೆ ಸಾಕಷ್ಟು ಶಕ್ತಿ ಇದೆ. ಅದೇ ದರ್ಬೆ ಹರಿಯುವ ನೀರ ಹತ್ರ ಇರುತ್ತೆ, ಸಮುದ್ರದ ಹತ್ರ ಇರುತ್ತೆ, ಸಾಕಷ್ಟು ಬರುತ್ತೆ. ಅದಕ್ಕೆ ಆ ಜಲ ಯಾವತ್ತೂ ಶುದ್ಧಿಯಾಗೇ ಇರುತ್ತೆ. ದರ್ಬೆಗೆ ಒಂದು ಸ್ಥಾನಮಾನ ಇದೆ. ಆ ದರ್ಬೆಯನ್ನು ಗ್ರಹಣ ಕಾಲದಲ್ಲಿ ಆಯಾ ವಸ್ತುಗಳನ್ನು ಆಯಾ ವಾಸ್ತುಗಳಲ್ಲಿ ಹಾಕ್ತಾರೆ. ಗರ್ಭಿಣಿ ಸ್ತ್ರೀಯರಿದ್ದರೆ ನೀವು ಗರ್ಭಿಣಿ ಸ್ತ್ರೀ ಇರ್ತಕ್ಕಂಥವ್ರು ಸಾಧ್ಯವಾದಷ್ಟು ನಿಮ್ಮ ವಾಸ್ತುಗೃಹದಲ್ಲಿ ಇರಬೇಕು, ನಾಲ್ಕು ಗೋಡೆ ಮಧ್ಯದಲ್ಲಿ ಇರಬೇಕು. ಆಗಷ್ಟೇ ಒಂದಿಷ್ಟು ಸುಖ, ಶಾಂತಿ, ನೆಮ್ಮದಿ ಎಂಬತಕ್ಕಂಥದ್ದು ನಿಮಗೆ ಸಿಗ್ತಕ್ಕಂಥ. ನಾವು ನಡ್ಕೊಳ್ಬೇಕಾಗಿರ್ತಕ್ಕಂಥ ಒಂದಷ್ಟು ರೀತಿ ನೀತಿಗಳಿತ್ತು, ಜಪ ತಪಗಳಾಗಲಿ, ಅನುಷ್ಠಾನಗಳಾಗಲಿ. ಒಮ್ಮೆ ಒಂದು ಗ್ರಹಣ ಸಂಭವಿಸಿದರೆ ಆ ಗ್ರಹಣ ಕಾಲದಲ್ಲಿ ನಾವು ಒಂದಿಷ್ಟು ಜಪತಪಗಳನ್ನು ಮಾಡಿದ್ರೆ ನಮ್ಮ ಜೀವನದಲ್ಲಿ ಸಾಕಷ್ಟು ಮೇಲ್ಗೈಯನ್ನು ಸಾಧಿಸಬಹುದು. ಗ್ರಹಣ ಕಾಲದಲ್ಲಿ ಸಿದ್ಧಿಯನ್ನು ಸಿದ್ಧಿ ಪುರುಷರು ಸಾಕಷ್ಟು ಜನ ಸಿದ್ಧಿಸ್ಕೊಳ್ತಾರೆ. ಅದೇ ತರಹ ಗ್ರಹಣ ಕಾಲ ಸಂಭವಿಸುತ್ತೆ ಅಂದರೆ ಕೆಲವು ತಂತ್ರ ಮಂತ್ರ ಯಂತ್ರಗಳನ್ನು ಸಹಿತ ಸಿದ್ಧಿಸ್ಕೊಳ್ತಾರೆ. ಕೆಲವರು ಮಾಟ ಮಂತ್ರ ಕೈ ಹಾಕ್ತಾರೆ, ಕೆಲವರು ಪೀಡೆ ಪಿಶಾಚುಗಳನ್ನು ಎಬ್ಬಿಸ್ಬಿಡ್ತಾರೆ. ಇನ್ನಷ್ಟು ಜನ ಸುಂದರವಾಗಿ ಚೆನ್ನಾಗಿರ್ತಕ್ಕಂಥ ಸಂಸಾರದಲ್ಲಿ ಸಣ್ಣದಾಗಿ ಕೂತ್ಕೊಂಡು ಒಂದು ಕಲ್ಲು ಹಾಕ್ತಾರೆ. ಅಥವಾ ಬಾಂಧವ್ಯ, ಒಂದು ದಾಂಪತ್ಯ ಜೀವನ, ಒಂದು ಒಟ್ಟು ಕುಟುಂಬ, ಒಟ್ಟು ಕುಟುಂಬದಲ್ಲಿರ್ತಕ್ಕಂಥ ಅನ್ಯೋನ್ಯತೆ ಹೊಡಿಲಿಕ್ಕೂ ಸಹಿತ ಇಂಥ ಗ್ರಹಣವನ್ನೇ ಉಪಯೋಗಿಸ್ಕೊಳ್ತಾರೆ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚಾರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಪ್ರಾರ್ಥನೆ ಮಾಡಿ ನಿಮ್ಮ ನಿಮ್ಮ ಕುಲದೇವತೆಯನ್ನು, ನಿಮ್ಮ ಮನೆ ದೇವರನ್ನು, ನಿಮ್ಮ ಮಾತಾಪಿತೃಗಳನ್ನು ಪ್ರತಿಯೊಬ್ಬರು ಸಹಿತ ಯಾರೇ ಒಬ್ಬರಾಗಲಿ ರಾಶಿಫಲವನ್ನು ತಿಳ್ಕೊಳ್ಳೋಕ್ಕೂ ಮುನ್ನ ನಿಮ್ಮ ಮನೆ ದೇವರ ಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ನಿಮ್ಮ ಹಿರಿಯರ ಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಗ್ರಹಣ ಕಾಲದಲ್ಲೂ ಸಹಿತ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರ ಪಾದಮುಟ್ಟಿ ನಮಸ್ಕಾರ ಮಾಡಿ ಜಗದ ಪಿತರ ಮುಂದೆ ಪಾರ್ವತಿ ಪರಮೇಶ್ವರು ಯಾರು ತಂದೆ ತಾಯಿ ದೊಡ್ಡವರು ಚಿಕ್ಕವರು ಗುರು ಹಿರಿಯರು ಅಂತೇಳಿ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಪಡೀತಾರೋ ಅವರು ಸಾಕಷ್ಟು ಯಶಸ್ಸಿನ ಹಾದಿಯಲ್ಲಿರ್ತಾರೆ. ಅವರ ಜೀವನ ಅತಿ ಅಮೂಲ್ಯವಾಗಿರ್ತಕ್ಕಂಥದ್ದಾಗತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಕನ್ಯಾ ರಾಶಿ ಕನ್ಯಾ ಲಗ್ನ. ಕನ್ಯಾ ಲಗ್ನದಲ್ಲಿರ್ತಕ್ಕಂಥವರಿಗೆ ಒಂದಷ್ಟು ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು. ಅಧಿಕವಾದಂಥ ಬೆನ್ನೋವು, ಹೊಟ್ಟೆ ನೋವು ಮತ್ತು ಸೊಂಟಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಮತ್ತು ನಿಂದನೆ ಸಾಕಷ್ಟು ಆಗುವಂಥದ್ದು. ನಿಂದಕರೆಂಬತಕ್ಕಂಥದ್ದು ಹೆಜ್ಜೆ ಹೆಜ್ಜೆಗೂ ಇದ್ದಾಗ ನಿಮ್ಮ ಬದುಕಲ್ಲಿ ಸಾಕಷ್ಟು ನೋವಿದೆ. ಆದರೆ ಇಂತಹ ನೋವಿನ ಸಂಗತಿಗಳನ್ನು ದೂರ ಮಾಡ್ಕೊಳ್ಳಿಕ್ಕಾಗಿ ತಾವು ಏನು ಸಂಕಲ್ಪ ಮಾಡ್ತೀರೋ ಆ ಸಂಕಲ್ಪವನ್ನು ಶೀಘ್ರವಾಗಿ ಸಿದ್ಧಿಪಡಿಸ್ಕೊಳ್ತೀರಿ. ಆದರೆ ಸಾಧ್ಯವಾದಷ್ಟು ಉಪ್ಪು, ಬೆಲ್ಲ, ಮೊಸರು, ಉಪ್ಪು, ಬೆಲ್ಲ, ಮೊಸರು ಇದನ್ನು 11 ದಿನಗಳ ಕಾಲ ಶಿವನ ಆಸ್ಥಾನಕ್ಕೆ ಕೊಟ್ಟು ಪ್ರಾರ್ಥನೆ ಮಾಡಿ. ಶಿವನ ಆಸ್ಥಾನದಲ್ಲಿ ನೀವು ಕೊಡ್ತಕ್ಕಂಥ ಉಪ್ಪು, ಬೆಲ್ಲ, ಮೊಸರಿಂದ ನಿಮ್ಮ ಆರೋಗ್ಯ, ನಿಮ್ಮ ವ್ಯವಹಾರ, ನಿಮ್ಮ ಕೆಲಸ ಕಾರ್ಯಗಳು ಸಾಧ್ಯವಾದಷ್ಟು ಅನುಕೂಲವನ್ನು ತಂದುಕೊಡುತ್ತೆ. ಹಾಗೆ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದ್ವಂದ್ವ ಆಲೋಚನೆಯೂ ಸಹಿತ ಖಂಡಿತ ದೂರ ಆಗುತ್ತೆ. ಸಾಧ್ಯವಾದಷ್ಟು ಕನ್ಯಾ ರಾಶಿಯವರಿಗೆ ಅದೃಷ್ಟವೇ ಇದೆ ಅಂತ ಹೇಳಬಹುದು. ಚಂದ್ರಗ್ರಹಣದ ನಂತರ ಮುಂಬರ್ತಕ್ಕಂಥ ದಿನಗಳು ಕನ್ಯಾ ರಾಶಿಯವರ ಫಲ ಬಹಳ ಅದೃಷ್ಟವೇ ಸರಿ.
ಗ್ರಹಣ ಕಾಲದಲ್ಲಿ ಒಂದು ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ದೇವಿ ಖಡ್ಗಮಾಲ, ದುರ್ಗಾ ಸಪ್ತಶತಿ, ಹೀಗೆ ದೇವಿ ಪಾರಾಯಣ ಇಂತಹದ್ದನ್ನು ಮಾಡಿ. ಅಥವಾ ನಿಮ್ಮ ಗುರುಗಳು ನಿಮಗೆ ಉಪದೇಶ ಕೊಟ್ಟಿರ್ತಕ್ಕಂತಹ ಒಂದಷ್ಟು ವಿದ್ಯೆಗಳನ್ನು, ಮಂತ್ರತಂತ್ರ ಯಂತ್ರಗಳ ಬಗ್ಗೆ ಒಂದಿಷ್ಟು ಆಲೋಚನೆ ಮಾಡಿ. ಜಗದ್ಗುರುಗಳಾದಂತಹ ಭಗವತ್ ಶಂಕರಾಚಾರ್ಯರು ಸಾಕಷ್ಟು ವಿಶೇಷವಾಗಿರ್ತಕ್ಕಂಥ ಸೌಂದರ್ಯ ಲಹರಿಯಲ್ಲಿ ಸಾಕಷ್ಟು ಯಂತ್ರಗಳನ್ನು ಬರೆಸಿಟ್ಟಿದ್ದಾರೆ, ಯಂತ್ರಗಳನ್ನು ಬರೆದಿದ್ದಾರೆ. ಆ ಬರೆದಿರ್ತಕ್ಕಂಥ ಒಂದೊಂದು ಯಂತ್ರಗಳಲ್ಲೂ ಒಂದೊಂದು ಮೂಲಾರ್ಥವಿದೆ. ನಿಮ್ಮ ಮನೆ ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆ ಇದೆಯಾ? ಅಜ್ಞಾನದಲ್ಲಿ ಒದ್ದಾಡ್ತಿದ್ದಾರಾ? ಸಂಸ್ಕಾರ ಇಲ್ದಿರ ನಡ್ಕೊಳ್ತಿದ್ದಾರಾ? ಅಂತಹವರಿಗೆ ಸರಿಯಾದ ಗುರುಗಳ ನಿಮ್ಮ ಗುರುಬಿಕೆಯನ್ನು ಒಂದು ಬೀಜಾಕ್ಷರಿ ಮಂತ್ರವನ್ನು ಉಪದೇಶ ಕೊಡಿಸಿ. ಅಥವಾ ನಿಮ್ಮ ಮನೆ ಪರಿಸರದಲ್ಲಿ ಸಂಕಷ್ಟಗಳು ಸಾಕಷ್ಟು ಇದ್ದರೆ ಅದಕ್ಕೆ ಅಂತ ಇರ್ತಕ್ಕಂತಹ ತಂತ್ರಸಾರಗಳನ್ನು ಈ ಸಮಯದಲ್ಲಿ ಮಾಡಿ. ವಾಸ್ತುಗೃಹದಲ್ಲಿ ನೆಮ್ಮದಿ ಇಲ್ದಿರತಕ್ಕಂಥದ್ದು, ಆರ್ಥಿಕ ಪರಿಸ್ಥಿತಿ ಕಷ್ಟಗಳಾಗಿರ್ತಕ್ಕಂಥದ್ದು, ಸಂಪಾದನೆ ಎಷ್ಟು ಮಾಡಿದ್ರೂ ನೆಮ್ಮದಿ ಇಲ್ದಿರತಕ್ಕಂಥದ್ದು, ಕಷ್ಟ ಅಂತಕ್ಕಂಥದ್ದು ಹೆಗಲೆತ್ಕೊಂಡು ಹೆಗಲ ಮೇಲಿರ್ತಕ್ಕಂಥ ಕಷ್ಟವನ್ನು ತಲೆ ಇಳಿಸೋಕ್ಕಾಗ್ದಿರ ಸಾಕಷ್ಟು ನೋವು ಅನುಭವಿಸ್ತಿರ್ತಕ್ಕಂಥ ನಿಮ್ಮ ಮತ್ತು ನಿಮ್ಮ ಪರಿವಾರಕ್ಕೆ ಇದೇ ಗ್ರಹಣ ಕಾಲದಲ್ಲಿ ನೀವು ಮಾಡುವಂಥ ಅನುಷ್ಠಾನದಿಂದ ಶೀಘ್ರವಾಗಿ ಪರಿಹಾರವಿದೆ. ಚಂದ್ರಗ್ರಹಣದ ಭಯ ನಿಮಗೆ ಬೇಡ. ಚಂದ್ರಗ್ರಹಣ ದೋಷ ಉಂಟು ಮಾಡುತ್ತೆ ನಿಜ. ಚಂದ್ರಗ್ರಹಣದಿಂದ ಸಾಕಷ್ಟು ಸಮಸ್ಯೆಗಳಿದೆ ನಿಜ. ಹಾಗಂತ ಭಯಪಡಬೇಕಾದ್ದಿಲ್ಲ. ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಇದೆ. ಎಂತಹ ಸಂಕಷ್ಟ ಬಂದರೂ ಕಷ್ಟಗಳಿಗೆ ಒಂದು ಪರಿಹಾರ ಅಂತ ಹಿಂದಿನ ಮಹರ್ಷಿಗಳು, ಗುರುಗಳು, ಸಿದ್ಧಪುರುಷರು ಸಾಕಷ್ಟು ಬರೆದಿಟ್ಟಿದ್ದಾರೆ. ಅಂತಹ ಆಧಾರಗಳನ್ನು ಆಧರಿತು ನಿಮಗಿರ್ತಕ್ಕಂಥ ಸಮಸ್ಯೆಗಳು ಅಥವಾ ಬರ್ತಕ್ಕಂಥ ಯಾವುದೇ ನ್ಯೂನ್ಯತೆಗಳಿಗಾದರೂ ಒಂದು ಪರಿಹಾರವನ್ನು ಹುಡುಕುವಂಥ ಒಂದು ಪರಿಹಾರ ಕಲ್ಪ ಗ್ರಹಣದಿಂದ ಉಂಟಾಗುವಂಥ ಭಯ ನಿಮಗೆ ಬೇಡ ಎಂಬತಕ್ಕಂಥದ್ದೇ ಇವತ್ತಿನ ಈ ಕಾರ್ಯಕ್ರಮದ ಉದ್ದೇಶ. ಗ್ರಹಣ ಕಾಲದಲ್ಲಿ ಒಂದು ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ದೇವಿ ಖಡ್ಗಮಾಲ, ದುರ್ಗಾ ಸಪ್ತಶತಿ, ಹೀಗೆ ದೇವಿ ಪಾರಾಯಣ ಇಂತಹದ್ದನ್ನು ಮಾಡಿ. ಅಥವಾ ನಿಮ್ಮ ಗುರುಗಳು ನಿಮಗೆ ಉಪದೇಶ ಕೊಟ್ಟಿರ್ತಕ್ಕಂತಹ ಒಂದಷ್ಟು ವಿದ್ಯೆಗಳನ್ನು, ಮಂತ್ರತಂತ್ರ ಯಂತ್ರಗಳ ಬಗ್ಗೆ ಒಂದಿಷ್ಟು ಆಲೋಚನೆ ಮಾಡಿ.